ಹತ್ತೂರಲ್ಲಿ ಇವನಂತ ಗಂಡಾರಿಲ್ಲ, ಹತ್ತೂರಲ್ಲಿ ಇವನಂತ ಗಂಡಾರಿಲ್ಲ. ತಂದಾನ ತಂದಾನ ನೀ ಅಂತ ಚಂದಾನ, ಬಾಬಾರೋ ಬಾರೋ ನನ್ನ ರಾಜ್ಕುಮಾರ. ಹತ್ತೂರಲ್ಲಿ ಇವನಂತ ಗಂಡಾರಿಲ್ಲ. ಹಣೆ ಬರಹ ನಾವದೇ ವಿಧಿ ಬರಹ, ಈ ಭೂಮಿಯ ತುಳಸು ಜಾದೂಗರನಾದ. ಓ ಪ್ರೇಮವೇ ಹೃದಯವೇ ನಾ ಜೈಕಾರಣ, ಓ ಹರ್ಷವೇ ನಾ ಸ್ಪರ್ಶವೇ ನಾ ಜೈಕಾರಣ, ನಾ ಸಂಗೀತವೇ ಸಂತೋಷವೇ ಹೃದಯಗಳ ಪ್ರಥಮ ಪಾಠ, ನಾ ಸುಪ್ರಭಾತ ಜನ್ಮದಾತ ಹೃದಯಗಳ ಪ್ರಥಮ ಪಾಠ. ಅಹಂ ಪ್ರೇಮಾಸ್ಮಿ ಅಹಂ ಬ್ರಹ್ಮ.
जलते उसको रात नहीं, कुछ उसको रात नहीं, नंजेगौड़ निकला था शकुनी मामा कहता है। ಜಗತ್ತಿಗೆ ಒಬ್ಬನೇ ಅಧಿಪತಿಯಾಗಿರ್ಬೇಕು, ಅದೇ ಚತುರ ದೇವೇಗೌಡ ಮಗನೇ ಆಗಿರ್ಬೇಕು. ಮುತ್ತೈದೆ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ ನಾನೇ ಗರತಿ ಗಂಗವ ಸತೀಶ್ವರ ಮಣಿ ಎಂದು ಸರ್ಪದ ಎಡೆಯಲ್ಲಿ ರಕ್ತದತ್ತ ಶೋಭಿಸುತ್ತವಳಲ್ಲ ಈ ಊರ ಬಡ ರೈತನಾದ ಆ ಸತ್ಯವಂತನ ಹೆಂಡತಿ ಶಬರಿ. ಶಬರಿ ಹೊಸ ಮಲಗಿತೆಯಾಗಿ ಎಂದು ನೀ ಈ ಊರಿಗೆ ಕಾಲಿಟ್ಟಿಯೋ ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ. ಕಣ್ಣಿಟ್ಟ ಹೆಣ್ಣು ಮಣ್ಣು ಹೊಣ್ಣು ಇವು ಮೂರು ದಕ್ಕಿಸಿಕೊಳ್ಳುವುದೇ ಈ ದೇಸಾಯಿ ಗೌಡನ ಹೊಟ್ಟೆಗೊಡ. ಬಟ್ ಶಟು ಹೊಡೆದು ನನಗೆ ಎದುರಾಗಿ ನಿಂತ ನಿನ್ನ ಮೈದುನ ಜಮದಗ್ನಿಯ ಮೇಲೆ ಶೆಡ್ಡು ಹೊಡೆದು ನನಗೆ ಎದುರು ಆಗಿ ನಿಂತ ನಿನ್ನ ಮೈದುನ ಜಮದಗ್ನಿಯ ಮೇಲಿನ ಸೇಡಿಗಾಗಿ ನಿನ್ನೆ ದಿನ ಒಂದು ಎಕರೆ ವರಲಕ್ಷ್ಮಿ ಹತ್ತಿ ಬೆಳೆಯನ್ನು ಅರಗಿಸಿ ದಕ್ಕಿಸಿಕೊಂಡು ಬಿಟ್ಟೆ. ಈ ದೇಸಾಯಿಗೌಡನನ್ನು ಕೆಣಕುವ ಕುಂಡಿ ಜಮದಗ್ನಿ ಆಗಿರಲಿ, ಜರಾಸಂಧನೇ ಆಗಿರಲಿ, ಒಟ್ಟಿನಲ್ಲಿ ಈ ದೃಷ್ಟಿಯಲ್ಲಿ ಯಾರೇ ಆಗಿರಲಿ ಅವರನ್ನು ಜೀವಂತ ದಹನ ಮಾಡುವುದೇ ಈ ದೇಸಾಯಿ ಗೌಡನ ಒಟ್ಟು ಗುಣ. ಬ್ರಹ್ಮ ವಿಷ್ಣು ಮಹೇಶ್ವರಂತೆ ಮಹಾರಾಜನಂತೆ ಮೆರೆಯುತ್ತಿರುವ ನಿಮ್ಮೂರ ಅಣ್ಣ ತಮ್ಮಂದಿರ ಬೆಂಕಿ ಹಚ್ಚಿ ದಿಕ್ಕಾಪಾಲು ಮಾಡಿ ದಿಕ್ಕಿಲ್ಲದ ಹೆಣಗಳಂತೆ ಹದ್ದು ಕಾಗೆ ನಾಯಿಗರು ಹರಿದು ತಿನ್ನುವಂತೆ ಮಾಡಿ ಕೊನೆಗೆ ನಿನ್ನ ಅತ್ತಿಗೆ ಶಬರಿ ನನ್ನ ಸೂಳೆಯನ್ನಾಗಿ ಸೂಳೆಯನ್ನಾಗಿ ಮಾಡಿಕೊಂಡು ಮೆರೆಯದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ದೇಸಾಯಿ ಗೌಡನೇ ಅಲ್ಲ. ಬಬಲಾದಿ, ಲೇ ಬಬಲಾದಿ.
ಗೌಡ್ರ ಇರ್ಲ್ರಿ ಇರ್ಲಿ, ಅದನ್ನ ಇದನ್ನ ಇಕ್ಕಟ್ಟು ವಿಚಾರಿಸ್ಕೊಳ್ಳು. ಒಂದ್ ಸ್ವಲ್ಪ ಗೊಂಡ ಆತನ್ನ ಮಾಡಿ ನಡ್ರಿ ಆಟ.